ಕೆ.ಆರ್.ಪುರ ಸಮೀಪದ ಕೌದೇನಹಳ್ಳಿಯಲ್ಲಿ ಇರುವಂತಹ ಪ್ರಸಿದ್ಧ ಮುತ್ತುರಾಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮಾನ್ ಜಯಂತಿ ಉತ್ಸವವು ಅತ್ಯಂತ ವಿಜೃಂಭಣೆಯಿಂದ ನಡೆದಿದೆ. ಸಾವಿರಾರು ಭಕ್ತರು ಸೇರಿ ಹನುಮಂತನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಈ ಶುಭ ಸಂದರ್ಭದಲ್ಲಿ ದೇವಸ್ಥಾನದ ಆವರಣದ ಭಕ್ತಿ ಅಂದ್ರೆ ಆವರಣ ಭಕ್ತಿ ಸಾಗರದಿಂದ ತುಂಬಿ ತುಳುಕ್ತಾ ಇತ್ತು. ಹನುಮಾನ್ ಜಯಂತಿಯ ಪ್ರಸ್ತುತ ದೇವಸ್ಥಾನವನ್ನ ಬಣ್ಣ ಬಣ್ಣದ ದೀಪಗಳಿಂದ ಅಲಂಕರಿಸಲಾಗಿತ್ತು. ವಿಶೇಷವಾಗಿ ಹೂವುಗಳಿಂದಲೂ ಕೂಡ ಅಲಂಕರಿಸಲಾಗಿದ್ದು ಭಕ್ತರ ಮನಸ್ಸಿಗೆ ಮುದ ನೀಡ್ತಾ ಇತ್ತು. ಬೆಳಗ್ಗೆಯಿಂದಲೇ ಪೂಜೆ, ಅಭಿಷೇಕ ಹಾಗೂ ಮಂಗಳಾರತಿ ಕಾರ್ಯಕ್ರಮಗಳು ನಡೆದವು. ಇದಲ್ಲದೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಭಜನಾ ಮಂಡಳಿಗಳ ಭಜನೆಗಳು ಭಕ್ತರನ್ನ ಭಕ್ತಿ ಪರವಶವನ್ನಾಗಿಸಿ ಮಂತ್ರಮುಗ್ಧರನ್ನಾಗಿ ಮಾಡಿತ್ತು. ಉತ್ಸವದ ಅಂಗವಾಗಿ ದೇವಸ್ಥಾನದ ಆಡಳಿತ ಮಂಡಳಿಯು ನೂರಾರು ಭಕ್ತರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿತ್ತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲರೂ ಪ್ರಸಾದ ವಿತರಿಸಲಾಯಿತು. ಅಂದ್ರೆ ಎಲ್ಲರಿಗೂ ಕೂಡ ಪ್ರಸಾದವನ್ನು ವಿತರ ವಿತರಿಸಲಾಗಿದೆ. ಅನ್ನದಾನವು ಬಡವರು ಮತ್ತು ನಿರ್ಗತಿಕರಿಗೆ ಆಹಾರವನ್ನು ಒದಗಿಸುವಂತಹ ಉದ್ದೇಶವನ್ನ ಹೊಂದಿತ್ತು. ದೇವಸ್ಥಾನದ ಟ್ರಸ್ಟಿಗಳಾದಂತಹ ಬೀರಪ್ಪ ಸೇರಿದಂತೆ ಇತರರು ವಿಶೇಷ ಪೂಜೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದರು. ಟ್ರಸ್ಟ್ನಲ್ಲಿ ಅಂದರೆ ಟ್ರಸ್ಟ್ನ ಮುಖ್ಯಸ್ಥರಾಗಿರುವಂತಹ ಬೀರಪ್ಪ ಮಾತನಾಡಿ, ಹನುಮಾನ್ ಜಯಂತಿಯನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸ್ತಾ ಇದ್ದೇವೆ. ಭಕ್ತರು ಯಾವುದೇ ತೊಂದರೆಗಳಿಲ್ಲದೆ ಉತ್ಸವದಲ್ಲಿ ಭಾಗವಹಿಸಲು ಎಲ್ಲಾ ವ್ಯವಸ್ಥೆ ಮಾಡಲಾಗಿದೆ ಅಂತ ಕೂಡ ತಿಳಿಸಿದ್ರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಸಿಬ್ಬಂದಿ ವರ್ಗದವರು ಮತ್ತು ಸ್ಥಳೀಯ ಮುಖಂಡರುಗಳು ಕೂಡ ಉಪಸ್ಥಿತರಿದ್ದರು.
ಬಂದ ಭಕ್ತಾದಿಗಳಿಗೆ ಹನುಮಾನು ಎಲ್ಲರಿಗೂ ಒಳ್ಳೇದು ಮಾಡಲಿ, ಅವರು ಏನು ಬೇಕು ಅದನ್ನು ಕೇಳ್ಕೊಂಡಿದ್ದು ನಡೆಸ್ಕೊಡ್ಲಿ ಅಂತ ಹೇಳಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಎಲ್ಲ ನಮ್ಮ ಈ ನಮ್ಮ ಕೌದೇನಹಳ್ಳಿ ಗ್ರಾಮದವರೆಲ್ಲ ಸೇರ್ಕೊಂಡು ಈ ರೀತಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅದು ಇನ್ನು ಮುಂದೇನು ದೊಡ್ಡ ದೊಡ್ಡದಾಗಿ ಜನಸಂಖ್ಯೆ ಬರ್ತಾ ಇರ್ತಾರೆ. ಇದು ಸ್ಟಾರ್ಟಿಂಗ್ ಮಾಡಿದಾಗ ಕಡಿಮೆ ಇದ್ರು, ಈಗ ಜಾಸ್ತಿ ಜಾಸ್ತಿ ಜನ ಬರ್ತಾ ಇದ್ದಾರೆ. ಜನಕ್ಕೆ ಒಳ್ಳೇದಾಗ್ಲಿ, ಒಳ್ಳೇದಾಗಿದೆ. ದಯಮಾಡಿ ರಾಮ ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರೂ ಬಂದ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ಲಿ.
ಅಣ್ಣ, ಹನುಮಾನ್ ಜಯಂತಿಗೆ ಏನೇನು ಪೂಜೆ ಮಾಡಿದಾರೆ, ಏನು ಸರ್?
ಹನುಮಾನ್ ಜಯಂತಿಗೆ ಈಗ ಅಭಿಷೇಕ ಆಗಿದೆ, ಮಹಾಮಂಗಳಾರತಿ ಆಯಿತು, ಪ್ರಸಾದ ವಿನಿಯೋಗ ಸ್ಟಾರ್ಟ್ ಆಗಿದೆ, ಪ್ರಸಾದ ನಡೆಸ್ತಾ ಇದ್ದಾರೆ. ಈಗ ಭಕ್ತಾದಿಗಳು ಬರ್ತಾ ಇದ್ದಾರೆ, ಸಾಲು ಸಾಲಾಗಿ ಭಕ್ತಾದಿಗಳು ಬರ್ತಿದ್ದಾರೆ. ಇನ್ನು ಸಂಜೆ ಒಂಬತ್ತು ಗಂಟೆವರೆಗೂ ಬರ್ತಾ ಇರ್ತಾರೆ. ವಾದ್ಯಗೋಷ್ಠಿ ನಡೀತಾ ಇದೆ, ಮತ್ತೆ ಸಾಯಂಕಾಲಕ್ಕೆ ಸುಗಮ ಸಂಗೀತ ಇದೆ. ಆ ಕಾರ್ಯಕ್ರಮನೆಲ್ಲ ಹಮ್ಮಿಕೊಂಡಿದ್ದೀವಿ. ಈಗ ಇಷ್ಟೇ ನಾವು ಈ ಈ ಸರ್ತಿ ಮಾಡಿರೋದು. ಇನ್ನು ಮುಂದಕ್ಕೆ ಇನ್ನು ಏನೇನಾಗ್ತದೋ ಅದೆಲ್ಲ ಆಗ್ಲಿ, ದೇವ್ರು ಒಳ್ಳೇದು ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಬುದ್ಧಿ ಕೊಡ್ಲಿ, ಸದ್ಬುದ್ಧಿ ಕೊಡ್ಲಿ. ಎಲ್ಲಾರು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ದೇವ್ರ ಕೆಲಸನ ಅವ್ರವ್ರ ಇಷ್ಟ ಬಂದಂಗೆ ಅವ್ರವ್ರು ಏನಾದರೂ ಮಾಡ್ಕೊಳ್ಳಿ. ದೇವ್ರ ವಿಷಯ ಬಂದಾಗ ಎಲ್ಲಾರು ಒಗ್ಗಟ್ಟಲ್ಲಿ ಕೆಲಸ ಮಾಡಬೇಕು, ಶಾಂತಿನ ಪಡ್ಕೋಬೇಕು, ಅವ್ರ ಹತ್ರದಿಂದ ಆಶೀರ್ವಾದ ಪಡ್ಕೊಂಡು ನಾವು ಮುಕ್ತಿನ ಹೊಂದಬೇಕು. ಇಷ್ಟೇ.
ತಗೊಂಡಿಲ್ಲ.